ಅಮ್ಮಾಪತಿ ರೀ ಇಲ್ಲಿಗೆ ಬಂತು ಸ್ವಾಮಿ ವಿಷ್ಣುಲಿಂಗ ಶಿವನ ಬೆಳಕಾಗರಪ್ಪ ನmeyen ಚಮತ್ಕಾರ ಮಾಡ್ಕಾಯ್ ಆರೆ ಗೆ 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 ಮಕ್ಕೆ ಕುಂದು ಹೆಂಗೆ ಆಗ್ಬ್ರು ಈ ಮಕ್ಕೆ ಬಿಟ್ರೆ ಬೆಳತತ್ತಿ ಇದು ಧಾರ್ಮಿಕ ವಿಮಾನ ತಂಗ ಗುರುನಾಥನ ಅನುಬಂಧ ಶಿವನ ತೊಂದರದಿಂದ ಹಕ್ಕ ಕರ್ ಅಲ್ಲಾಡಸ್ತಲ್ಲ ನಿಂತು ಓಂ ಶ್ರೀ ನಮ್ಮ ಸಾರ್ಗಳಿಗೊಂದು ನಮಸ್ಕಾರ ನಮ್ಮ ಮೇಡಮ್ ನಮಸ್ಕಾರ ಅವ್ರ ಅಕ್ಕ ತಂಗಿಯರಿಗೊಂದು ನಮಸ್ಕಾರ ನಮ್ಮ ಪತ್ರಕರ್ತ ಸಾಹೇಬ್ರಿಗೊಂದು ನಮಸ್ಕಾರ ಅವರು ಗುರು ಹಿರಿಯರಿಗೊಂದು ನಮಸ್ಕಾರ ಕೂಡ ಆಂಗೇ ಮತ್ತೆ ತಲೆಡೆ ಮಾಡ್ತಾರ ಮಾಡ್ತೀನಿ ಸರ ಕರ್ದು ಮತ್ತೆ ಒಂದು ಚಮತ್ಕಾರದಿಂದ ನಮ್ಮ ಗುರು ಹಿರಿಯರಿಗೊಂದು ನಮಸ್ಕಾರ ಸ್ವಾಮಿ ಪಂಪಾಪತಿ ಸ್ವಾಮಿ ಬಂದ್ ಒಳ್ಳೇದಾಗ ನಮಸ್ಕಾರ ಅವರ ಕೀರ್ತಿ ವಾರ್ತಿಗೆ

ऊह <tip> कुंनंती <tip> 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 <tip>